ನಾನು ತಣ್ಣೀರಿಂದ ತೆಗೆದು ಇಲ್ಲಿ ಜೋಡಿಸಿಟ್ಟಿದ್ದೀನಿ ಫ್ರೆಂಡ್ಸ. ಈ ಥರ ಬಂದಿದೆ ನಮ್ಮದು ಮೋದಕು. ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಸಖತ್ತಾಗಿದೆ, ತುಂಬ ಟೇಸ್ಟಿಯಾಗಿದೆ ಕೂಡ. ಕಟ್ ಮಾಡಿ ನೋಡಿ, ಇಲ್ಲಿ ಕಾಣುತ್ತಲ್ಲ ಎಷ್ಟು ನೋಡಿ, ಒಳಗಡೆ ಹೂರ್ಣ ಇದೆ, ಕಟ್ ಮಾಡಲಿಕ್ಕೆ ಆಗ್ತಾಯಿಲ್ಲ, ಅದಕ್ಕೆ ಬೇಡ ಫ್ರೆಂಡ್ಸ. ತುಂಬ ಚೆನ್ನಾಗಿದೆ, ಸಖತ್ತಾಗಿದೆ. ನೀವು ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ಪ್ಲೀಸ್ ನಮ್ಮ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ನಾನು ಬದನೆಕಾಯಿ ಅಂದರೆ ಗುಳ್ಳದು ಸ್ಟಫಿಂಗ್ ಬಜ್ಜಿ ಮಾಡಿದ್ದೇನೆ. ಒಳಗಡೆ ಗುಳ್ಳದೊಳಗಡೆ ಮಸಾಲೆ ಹಾಕಿ ಬಜ್ಜಿ ಮಾಡಿದ್ದೇನೆ. ಯಜಮಾನ್ರಿಗೆ ಕೊಡೋಣ ಬನ್ನಿ, ಈಗ ಏನು ಹೇಳ್ತಾರೆ ಕೇಳೋಣ. ತಗೋರಿ ಯಜಮಾನ್ರೆ ಬಜ್ಜಿ ರೀ. ಇಲ್ಲಿ ಬದನೆಕಾಯಿ ಬಜ್ಜಿ ತೋರಿಸ್ಲಿಕ್ಕೆ ಆಗಲಿಲ್ಲ ಅವಾಗ, ಹಾಗೆ ಮಾಡಿದೆ. ಹಾಗಾಗಿ ಈಗ ಇದನ್ನು ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಈ ಥರ ಒಳಗಡೆ ಖಾರ ಹಾಕಿ, ಮಸಾಲೆ ಖಾರ ಹಾಕಿ ಮಾಡಿದರೆ ಇನ್ನೂ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಬಂದಿದೆ. ಹೇಗೆ ಬಂದಿದೆ ಅಂಥೇಳಿ ಹೇಳಿ ನಮಗೆ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ? ನಾವು ಸಹ ಚೆನ್ನಾಗಿದ್ದೆ ನೋಡಿ. ಈಗ ಪೂಜೆ ಅದೆಲ್ಲ ಆಗಿದೆ, ಸ್ವಲ್ಪ ಚಹಾ ಕುಡಿತಾ ಇದ್ದೆ ಈಗ. ಹಾಗೆ ಇವತ್ತು ಶ್ರೇಯಾ ಕೂಡ ಮನೆಯಲ್ಲಿದ್ದಾಳೆ ಇವತ್ತು ಕೂಡ. ಹಾಗಾಗಿ ಇನ್ನು ತಿಂಡಿ ಮಾಡಿಕೊಟ್ಟೆ, ತಿಂಡಿ ತಿಂದ್ರೆ ಈಗೆಲ್ಲ ಹಾಗೆ ತಿಂಡಿ ಎಲ್ಲ ಆಗಿದೆ. ನಾನಿವತ್ತು ತಿಂಡಿ ತಿನ್ನಲ್ಲ, ಉಪವಾಸ ಇರೋದ್ರಿಂದ ಅವರೆಲ್ಲ ತಿಂದರು. ನಾನು ಸ್ವಲ್ಪ ಚಹಾ ಕುಡಿದು ಈಗ ಬಟ್ಟೆ ತೊಳೆದು ಹಾಕಬೇಕು ಫ್ರೆಂಡ್ಸ್, ಬಟ್ಟೆ ತೊಳೆದು ಹಾಕಬೇಕು. ಆದರೂ ಮಳೆ ಕಮ್ಮಿ ಆಗಿಲ್ಲ, ಮಳೆ ಅಂತೂ ಫುಲ್ ಇದೆ. ಹಾಗಾಗಿ ನೋಡಿ, ಮಳೆ ಅಂತೂ ಬಿಟ್ಟೇ ಇಲ್ಲ, ಮಳೆ ಇದೆ ಹೊರಗಡೆ ಇನ್ನು. ಇನ್ನು ಬಟ್ಟೆ ಅಂತೂ ಇನ್ನೂ ಇಲ್ಲೇ ಇದಾವೆ, ಹಾರಾಕಬೇಕು. ಒಳಗಡೆ ಪ್ಯಾನಿನ ಗಳಿಗೆ ಹಾಕ್ತೇನೆ. ಇನ್ನು ತೊಳೆದು ತಂದು ಇಲ್ಲೆಲ್ಲ ಹಾಕಬೇಕು ಫ್ರೆಂಡ್ಸ್, ಇಲ್ಲೇ ಹಾಕಬೇಕು ನೋಡಿ. ಈಗ ನಾನು ಸ್ವಲ್ಪ ಬಟ್ಟೆ ಉಂಟು, ಬಟ್ಟೆ ತೊಳ್ಕೊಂಬರ್ತೇನೆ. ಆಲ್ರೆಡಿ ಸ್ವಲ್ಪ ಅನ್ನ ಇತ್ತು ರಾತ್ರಿಯಾಗಿಂದು, ಒಗ್ಗರಣೆ ಹಾಕಿ ಕೊಟ್ಟಿದ್ದೇನೆ. ತಿಂಡಿ ಎಲ್ಲ ಆಗಿದೆ ಈಗ. ಶ್ರೇಯಂದು ಚಹಾ ತಿಂಡಿ ಎಲ್ಲ ಆಗಿದೆ. ಈಗ ನಾನು ಬಟ್ಟೆ ತೊಳ್ಕೊಂಬಂದ ಮೇಲೆ ಸಿಗ್ತೇನೆ. ನೋಡಿ, ನಾನಿಲ್ಲಿ ಇವತ್ತು ದೋಸೆ ಮಾಡಿದೆ, ದಿಢೀರ್ನೆ ಮಾಡುವಂಥ ದೋಸೆ ನೋಡಿ. ರವೆ, ಬೊಂಬೆ ಚಿರೋಟಿ ರವೆ ಮತ್ತು ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು ಸೇರಿ ಇದನ್ನು ಮಾಡಿದೆ ದೋಸೆ. ನೋಡಿ ಎಷ್ಟು ಚೆನ್ನಾಗಿ ಕಲರಾಗಿ ಬಂದಿದೆ ಅಲ್ಲ. ದಿಢೀರ್ನೆ ಮಾಡೋವಂಥದ್ದು. ಯಾರಾದರೂ ಕೂಡಲೇ ಮನೆಗೆ ನೆಂಟರು ಬರಲಿ, ಮತ್ತು ಶಾಲೆಯಿಂದ ಬಂದ ತಕ್ಷಣ ಮಕ್ಕಳು ನಮಗೆ ಹೊಟ್ಟೆ ಹಸಿದೆ ಅಂತ ಹೇಳ್ತಾ ಇದ್ದರೆ ಈ ಥರ ದೋಸೆ ಮಾಡಿಕೊಡ್ಬೋದು ನೋಡಿ, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ. ಬೆಳಗ್ಗೆ ಶ್ರೇಯನಿಗೆ ಒಗ್ಗರಣೆ ಅನ್ನ ಅದೆಲ್ಲ ಮಾಡಿಕೊಟ್ಟಿದ್ದೆ. ಈಗ ಮಧ್ಯಾಹ್ನಕ್ಕೆ ದೋಸೆ ಮಾಡಿದ್ದೀನಿ. ಅದೇ ದೋಸೆ ನಾನು ಕೂಡ ತಿಂತಾ ಇದ್ದೀನಿ. ಅದೇ ದೋಸೆ ಮತ್ತು ಚಟ್ನಿ, ಟೊಮೆಟೊ ಚಟ್ನಿ ನೋಡಿ, ಟೊಮೆಟೊ ಚಟ್ನಿ ದೋಸೆ ತಿಂತಾ ಇದ್ದೀವಿ. ತುಂಬ ಚೆನ್ನಾಗಿದೆ, ತುಂಬ ಟೇಸ್ಟಿಯಾಗಿದೆ ನೋಡಿ.
ತುಂಬ ಈಸಿಯಾಗಿ ತುಂಬ ಟೇಸ್ಟಿಯಾಗಿ ಬಂದಿದೆ ಫ್ರೆಂಡ್ಸ. ನೀವು ಒಂದು ಸತಿ ಇದ್ರ ರೆಸಿಪಿ ಹಾಕ್ತೇನೆ ಎರಡು ಚಾನಲಲ್ಲಿ, ಒಂದು ಸತಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿರು. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ತುಂಬ ಟೇಸ್ಟಿಯಾಗಿದೆ, ಚಟ್ನಿನೂ ಅಷ್ಟೇ ಟೇಸ್ಟಾಗಿದೆ, ಮತ್ತು ದೋಸೆ ಕೂಡ ಅಷ್ಟೇ ಟೇಸ್ಟಾಗಿದೆ, ಮಸ್ತಾಗಿ ಬಂದಿದೆ. ಶ್ರೇಯಾ ತಿಂತಾ ಇದ್ದಾಳೆ, ಕೇಳೋಣ ಬನ್ನಿ. ಹೇಗಿದೆ ದೋಸೆ ಚಟ್ನಿ? ಹಾಂ, ಸಖತ್ತಾಗಿದೆ ನೋಡಿ. ತಿಂತಾ ಇದ್ದಾಳೆ ಇವಳು ಕೂಡ ಇಲ್ಲಿ ಕೂತು. ಇವತ್ತು ಕೂಡ ಮನೆಯಲ್ಲಿದ್ದಾಳೆ ಅವಳು. ನಾವು ಲೈಟ್ ಹಾಕಿದೆ, 2:30 ಆಗಿದೆ ಮಧ್ಯಾಹ್ನ, ಆದ್ರೆ ನೋಡಿ ಕತ್ತಲೆ ಇದೆ ಅಲ್ಲ ಶ್ರೇಯ? ತಿಂತಾ ಇದ್ದಾಳೆ, ತಿನ್ನಲಿ ಫ್ರೆಂಡ್ಸ್ ಅವಳು. ನಾನು ಕೂಡ ತಿಂತೀನಿ ನೋಡಿ. ಇಲ್ಲಿ ನಾನು ಕೂಡ ಹಂಚ್ಕೊಂಡಿದ್ದೀನಿ, ಇಲ್ಲಿ ಇಟ್ಟಿದ್ದೀನಿ ನೋಡಿ. ದೋಸೆ ಎಷ್ಟು ಚೆನ್ನಾಗಿ ಸಖತ್ತಾಗಿ ಬಂದಿದೆ ದೋಸೆ ನೋಡಿ. ಒಂದು ಬೌಲ್ ರವೆಗೆ ಮಿನಿಮಮ್ 8 ದೋಸೆ ಆಗ್ಯಾವ ನಮ್ಮಲ್ಲಿ, ಸಾಕು ನಮಗೆ 3 ಮಂದಿಗೆ ಮಧ್ಯಾಹ್ನಕ್ಕೆ. ಹಾಗೆ ಇಲ್ಲಿ ಸ್ವಲ್ಪ ಅನ್ನ ಕೂಡ ಇದೆ, ಅನ್ನ ಇದೆ, ಪದಾರ್ಥ ಇದೆ. ಈಗ ಮಧ್ಯಾಹ್ನ ಊಟಕ್ಕೆ ಇಷ್ಟಿದೆ ಫ್ರೆಂಡ್ಸ. ಊಟ ಮಾಡಿದ ಮೇಲೆ ಮತ್ತೆ ಸಿಗ್ತೀನಿ. ದೋಸೆ ಕೂಡ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ ಹೇಳಿ. ನೋಡಿ, ಇವತ್ತು ನಾನು ಮೋದಕ್ ಮಾಡಲಿಕ್ಕೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮೋದಕ್ ಮಾಡಲಿಕ್ಕೆ ಮೊದಲೇದಾಗಿ ಇಲ್ಲಿ ನಾನು ಗೋಧಿ ಹಿಟ್ಟಿನಿಂದ ಮೋದಕ್ ಮಾಡ್ತಾ ಇದ್ದೀನಿ. ಸಂಕಷ್ಟಹರ ಚತುರ್ಥಿ ಗಣೇಶನಿಗೆ ಪ್ರಿಯವಾದದ್ದು ಮೋದಕ್ ಅಲ್ವಾ, ಆ ಟೈಮಲ್ಲಿ ಎಲ್ಲ ಬೇಕಾಗುತ್ತೆ. ನೋಡಿ, ಇಲ್ಲಿ ನಾನು ಮೊದಲೇದಾಗಿ ಗೋಧಿ ಹಿಟ್ಟನ್ನು ತೊಗೊಂಡಿದ್ದೇನೆ. ಸ್ವಲ್ಪ ಒಂದು ತೆಂಗಿನಕಾಯಿನ ಈ ಥರ ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೇನೆ. ಗೋಂಟು ಕೊಬ್ಬರಿ ಇದೆ ಇದು. ಮತ್ತು ಸ್ವಲ್ಪ ಬೆಲ್ಲ ತೊಗೊಂಡಿದ್ದೇನೆ. ಇಲ್ಲಿ ಸ್ವಲ್ಪ ಉಪ್ಪು ತೊಗೊಂಡಿದ್ದೇನೆ, ಸ್ವಲ್ಪ ಅಂದರೆ ಚೂರು, ಮತ್ತು ಒಂದು ಸ್ವಲ್ಪ ಏಲಕ್ಕಿ ಪುಡಿ ಮತ್ತು ಎಣ್ಣೆ. ಇಷ್ಟಿದ್ರೆ ನಾವು ಮೋದಕ್ ಮಾಡ್ಬೋದು. ಹೇಗೆ ಅಂತೇಳಿ ನೋಡೋಣ ಬನ್ನಿ ಫ್ರೆಂಡ್ಸ್. ನಾನು ಆವಾಗಲೇ ಕೊಬ್ಬರಿ ಇದಕ್ಕೆ ಮಿಕ್ಸಿ ಮಾಡ್ಕೊಂಡಿದ್ದೆ. ಈಗ ಅದೇ ಮಿಕ್ಸಿಗೆ ನಾನಿಲ್ಲಿ ಕೊಬ್ಬರಿನ ಮತ್ತೆ ರಿಟರ್ನ್ ಹಾಕೋತಾ ಇದ್ದೀನಿ, ನಿಮಗೆ ತೋರಿಸ್ಲಿಕ್ಕೆ ಅಂತ ಹೇಳಿ ಪುಡಿ ಮಾಡಿ ಇಟ್ಟಿದ್ದೆ ಅಷ್ಟೇ. ಈಗ ನಾನು ಇದರದ್ದು ಬೆಲ್ಲ ಕರಗಿಸ್ಕೊಂಡು ಏನೂ ಹಾಕಲ್ಲ ಫ್ರೆಂಡ್ಸ. ಇದು ಪುಡಿ ಮಾಡಿಟ್ಟಿರೋಂಥ ಬೆಲ್ಲ ಮೆತ್ತಗಿದೆ. ಇದನ್ನು ನಾನು ಏನು ಮಾಡ್ತೀನಿ, ಎಷ್ಟು ಬೇಕಲ್ಲ ಅಷ್ಟನ್ನು ನಾನೀಗ ಮಿಕ್ಸಿಯಲ್ಲೇನೆ ಇದನ್ನು ಮಿಕ್ಸ್ ಮಾಡ್ಕೊಂಡ್ಬರ್ತೇನೆ. ನಾನಿಲ್ಲಿ ಪಾಕ ಅದು ಏನು ಮಾಡಲ್ಲ, ಪಾಕ ಮಾಡಿ ಬೇಕಾದ್ರೆ ಮತ್ತೆ ತೋರಿಸ್ತೇನೆ ನಿಮಗೆ. ಇದು ಗೋಧಿ ಹಿಟ್ಟಿನಿಂದ ಮಾಡೋದ್ರಿಂದನೇ ಸ್ವಲ್ಪ ನಮಗೆ ಗಟ್ಟಿ ಬರಬೇಕು, ಪಾಕ ಮಾಡಿದರೆ ಮಿದುವಾಗುತ್ತೆ ಅಂಥೇಳಿ ನಾನು ಈ ಥರ ಮಾಡ್ತೇವೆ ನಾವು ಯಾವಾಗಲೂ. ಈಗ ಇದನ್ನು ಮಿಕ್ಸಿ ಮಾಡ್ಕೊಂಬರ್ತೇನೆ. ನೋಡಿ, ಇಲ್ಲಿ ಒಂದು ಬೌಲ್ ಇಟ್ಕೊಂಡಿದ್ದೇನೆ, ಅದಕ್ಕೆ ನಾನೀಗ ಇದನ್ನೆಲ್ಲ ಹಾಕೊಂಡ್ಬಿಡ್ತೇನೆ. ನೋಡಿ, ಮಿಕ್ಸಿ ಮಾಡಿ ಇಟ್ಟಿರೋಂಥದ್ದು ಎಷ್ಟು ಚೆನ್ನಾಗಿ ಬೆಲ್ಲ ನಾವು ಪುಡಿ ಮಾಡಿ ಹಾಕೊಂಡ್ರೆ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಮಿಕ್ಸಿ ಆಗಿದೆ, ಕಾಣ್ತಿರ್ಬೋದು. ಇದು ಕೂಡ ಈ ಥರ ಅಂಟಂಟನೆ ಆಗುತ್ತೆ, ಚೆನ್ನಾಗಿರುತ್ತೆ. ನಾವು ಕೈಯಿಂದನೂ ಮಿಕ್ಸ್ ಮಾಡ್ಕೋಬೋದು ಫ್ರೆಂಡ್ಸ. ಇಲ್ಲಿ ನಾನು ಕೈಯಿಂದ ಬೇಡ, ನಿಮಗೆ ತೋರಿಸ್ಬೇಕಂತ ಹೇಳಿ ಈ ಥರ ಮಾಡಿದ್ದೇನೆ ಇವತ್ತು.
ಅಂದರೆ ಕೈಯಿಂದ ಸ್ವಲ್ಪ ನಮಗೆ ಎಲ್ಲೋ ಒಂದೊಂದು ಕಡೆ ಹಳ್ಳಳ್ಳು ಉಳಿತದೆ. ಮತ್ತು ಬೇಡ ಅನ್ನೋರು ನೀವು ಪಾಕ ಮಾಡಿ ಕೂಡ ಹಾಕೋಬೋದು. ಪಾಕ ಮಾಡಿದ್ದು ಸ್ವಲ್ಪ ನನಗೆ ಇದು ಆಗುತ್ತೆ ಅಂಥೇಳಿ ನಾನು ಇದನ್ನು ಮಾಡಿದ್ದೇನೆ. ಇದಕ್ಕೆ ಈಗ ಸ್ವಲ್ಪ ಏಲಕ್ಕಿ ಪುಡಿನೂ ಕೂಡ ನಾನು ಸೇರಿಸ್ತೇನೆ ನೋಡಿ. ಇಲ್ಲಿ ಏಲಕ್ಕಿ ಪುಡಿ ಚೆನ್ನಾಗಿರುತ್ತೆ. ಏಲಕ್ಕಿ ಪುಡಿ ಹಾಕಿದರೆ ಇನ್ನೂ ಟೇಸ್ಟಿ ಬರುತ್ತೆ ಅಂಥೇಳಿ ಈಗ ಇದನ್ನೆಲ್ಲ ನಾನು ಮಿಕ್ಸ್ ಮಾಡಿ ಇಟ್ಕೋತೀನಿ. ನೋಡಿ, ಮೋದಕ ಮಾಡಲಿಕ್ಕೆ ಹೂರ್ಣ ರೆಡಿ ಆಯಿತು. ಒಳಗಡೆ ಹೂರ್ಣ ರೆಡಿ ಆಯಿತು, ಹೊರಗಡೆದು ರೆಡಿ ಮಾಡೋಣ ಫ್ರೆಂಡ್ಸ್. ಈಗ ನೋಡಿ, ಇಲ್ಲಿ ಗೋಧಿ ಹಿಟ್ಟು ತೊಗೊಂಡಿದ್ನಲ್ಲ ಫ್ರೆಂಡ್ಸ್, ಅದಕ್ಕೆ ನಾನು ಸ್ವಲ್ಪ ಅಂದರೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ತೇನೆ. ಇದನ್ನ ಈ ಥರ ಈಗ ಮಿಕ್ಸ್ ಮಾಡ್ಕೋತೇನೆ. ಇದನ್ನು ನಾವು ನೀರು ಹಾಕಿ ಕಲಸ್ಕೋತೇನೆ ಫ್ರೆಂಡ್ಸ್. ನಾವು ಯಾವ ಚಪಾತಿಗೆ ಯಾವ ಥರ ಕಲಿಸ್ತೀವಿ ನೋಡಿ, ಅದೇ ಥರ ಹಿಟ್ಟ ಗಟ್ಟಿಯಾಗಿ ಕಲಸ್ಕೊಳ್ಳೋಣ. ಪೂರಿ ಹಿಟ್ಟೆಲ್ಲ ಕಲಿಸ್ತೀವಲ್ಲ, ಅದೇ ಥರ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಇದನ್ನು ನಾನೀಗ ಗಟ್ಟಿಯಾಗಿ ಕಲಿಸಿಟ್ಕೊಂಡ್ಬಿಡ್ತೇನೆ. ನೋಡಿ ಫ್ರೆಂಡ್ಸ್, ಈ ಥರ ಇಷ್ಟು ಗಟ್ಟಿಯಾಗಿ ನಾದಿದ್ದೇನೆ ನಾನು. ಇದ್ರ ಮೇಲೆ ನೀರದು ಏನು ಇದು ಸಾರಿ ಎಣ್ಣೆ ಅದು ಏನು ಹಚ್ಚಲ್ಲ. ಹಾಗೆ ಮುಚ್ಚಳ ಮುಚ್ಚಿ ಒಂದು 10ರಿಂದ 15 ನಿಮಿಷ ಬಿಟ್ಬಿಡ್ತೇನೆ, ಮತ್ತೆ ತೋರಿಸ್ತೀನಿ ನಿಮಗೆ. ಫ್ರೆಂಡ್ಸ ನೋಡಿ, ಗೋಧಿ ಹಿಟ್ಟು ಚೆನ್ನಾಗಿ ಈಗ ಆಗಿದೆ. 10ರಿಂದ 15 ನಿಮಿಷ ನೋಡಿ ಎಷ್ಟು ಚೆನ್ನಾಗಿ ಮೆತ್ತಗಾಗಿದೆ ಅಲ್ಲ. ಈಗ ಏನು ಮಾಡ್ತೀನಪ್ಪ ಅಂದರೆ ಒಂದು ಸ್ವಲ್ಪ ಸ್ವಲ್ಪ ನಾವು ಪುರಿ ಹಿಟ್ಟಿನಕಿಂತ ಚಿಕ್ಕ ಚಿಕ್ಕದಾಗಿ ಇಷ್ಟು ಉಳ್ಳಿ ತಗೋತೀನಿ ನೋಡಿ. ನಾನು ಪುರಿ ಹಿಟ್ಟಿನಕಿಂತ ಚಿಕ್ಕ ತಗೊಳ್ಳಿ, ತುಂಬ ದೊಡ್ಡ ತಗೊಳ್ಳಿಕ್ಕೆ ಹೋಗಬೇಡಿ. ನೋಡಿ, ಇಷ್ಟು ತಗೋತೇನೆ ನಾನು. ಈ ಥರ ಉಳ್ಳಿ ಮಾಡಿ ಇಟ್ಕೋತೇನೆ ಈಗೆಲ್ಲವನ್ನು. ನೋಡಿ, ಈ ಥರ ತಗಡಿದ್ರೆ ತಗಡಿನ ಮೇಲೆ ನೀವು ಮಾಡ್ಕೊಳ್ಳಿ, ಇಲ್ಲಾಂದರೆ ಗ್ಯಾಸ್ ಕಟ್ಟಿ ಮೇಲೇ ಲಟ್ಟಿಸ್ಕೋಬೋದು. ಈ ಥರ ಎಣ್ಣೆ ಹಚ್ಚಿ ಲಟ್ಟಿಸ್ಕೋಬೇಕಾಗತ್ತೆ. ನಮಗೆ ಯಾವ ಥರ ಬೇಕು ನೋಡಿ ಆ ಥರ. ನಾನು ಇಲ್ಲಿ ಏನು ಮಾಡ್ತಾ ಇದ್ದೀನಪ್ಪ ಅಂತಂದರೆ ಫ್ರೆಂಡ್ಸ್, ರೌಂಡ್ ಶೇಪಲ್ಲಿ ಲಟ್ಟಿಸಿ ಇಟ್ಕೋತೇನೆ. ನನಗೆ ಎಷ್ಟು ಬೇಕು ನೋಡಿ ಅಷ್ಟು ರೌಂಡ್ ಶೇಪಲ್ಲಿ ಇಷ್ಟು ನೋಡಿ, ಈ ಥರ ತೆಳುವಾಗಿ ಪುರಿ ಥರನೇ ಎಷ್ಟು ರೌಂಡ್ ಶೇಪಲ್ಲಿ ಈಗ ನಾನು ಎಲ್ಲವನ್ನು ಲಟ್ಟಿಸಿ ಇಟ್ಕೋತೇನೆ. ನನಗೆ ಎಷ್ಟು ಬೇಕು ನೋಡಿ ಅಷ್ಟು ಒಂದು ಸ್ವಲ್ಪ ಸ್ವಲ್ಪ ಹಾಕಿ ತುಂಬಲಿಕ್ಕೆ ಸರಿಯಾಗುತ್ತೆ ಫ್ರೆಂಡ್ಸ. ನೋಡಿ, ಇದೇ ಥರ ನಾನು ಇದನ್ನು ಮಾಡ್ಕೋತೀನಿ. ಈಗ ಇದ್ರೊಳಗಡೆ ನಾವೇನು ಮಾಡಬೇಕಪ್ಪ ಅಂದರೆ, ಇಲ್ಲಿ ಸ್ಟಫಿಂಗ್ ಮಾಡಿ ಇಟ್ಕೊಂಡಿದ್ದೀವಲ್ಲ ಆವಾಗಲೇ ಕೊಬ್ಬರಿದು, ಇಲ್ಲಿ ಮಿಡ್ಲಲ್ಲಿ ನಮಗೆ ಎಷ್ಟು ಬೇಕಷ್ಟು ಇಟ್ಕೋಬೇಕಾಗತ್ತೆ. ಇಷ್ಟು ಆಚೆ ಈಚೆ ಹೋಗಲ್ದಾಗೆ ಇದನ್ನೆಲ್ಲವನ್ನು ನಾವು ಈ ಥರ ತಗೋಬೇಕಾಗತ್ತೆ ಮಿಡ್ಲಲ್ಲಿ. ಇದೇ ಥರ ನೋಡಿ, ಇದು ಹೊರಗಡೆ ಬರಬಾರ್ದು ಸ್ಟಫಿಂಗ್ ನಮಗೆ ಎಲ್ಲಿಗೂ ಹೊರಗಡೆ ಬಂದರೆ ಹಾಳಾಗುತ್ತೆ ಅಂತ. ಇಲ್ಲಿ ಮೇಲ್ಗಡೆ ನಮಗೆ ಇದು ಜಾಸ್ತಿ ಆದರೆ ಹಿಟ್ಟು ತಕೊಂಬಿಡಿ. ನೋಡಿ, ಇಷ್ಟು ಈ ಥರ ನಿಮಗೆ ತುಂಬಲಿಕ್ಕೆಲ್ಲ ಕಷ್ಟ ಆದರೆ ಈ ಥರ ನೋಡಿ ಮೋದಕ್ಕು ಗೋಧಿ ಹಿಟ್ಟಿನ ಮೋದಕ ರೆಡಿ ಐತೆ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಿರ್ಬೋದಲ್ಲ ಫ್ರೆಂಡ್ಸ್. ನಾನು ಎಲ್ಲವನ್ನು ಇದೇ ಥರ ಈಗ ಮಾಡಿ ಇಟ್ಕೊಂಡು ತೋರಿಸ್ತೇನೆ ನಿಮಗೆ. ನೋಡಿ, ನಾನು ಮೋದಕನ ರೆಡಿ ಮಾಡಿಟ್ಟಿದ್ದೀನಿ. ಗೋಧಿ ಹಿಟ್ಟಿನ ಮೋದಕ ತುಂಬ ಚೆನ್ನಾಗಿರುತ್ತೆ, ಸಖತ್ತಾಗಿರುತ್ತೆ. ಇದೆಲ್ಲ ಈಗ ರೆಡಿ ಮಾಡಿದ್ದೀನಲ್ಲ. ಇಲ್ಲಿ ನೋಡಿ, ನೋಡಿ ಇಲ್ಲಿ ಇದು ನೀರು ಕುದೀತಾ ಇದೆ. ಕುದಿ ನೀರಿಗೆ ನಾನಿಲ್ಲಿ ಇದನ್ನು ಕುದಿ ನೀರಿಗೆ ಹಾಕ್ತೇನೆ. ಹಬೆ ಮೇಲೆ ಏನು ಬೇಯಿಸ್ತಾ ಇಲ್ಲ, ಕುದಿ ನೀರಿಗೆ ಡೈರೆಕ್ಟ್ ಹಾಕ್ತಾ ಇದ್ದೀನಿ. ಒಂದೊಂದ ಮಾಡಿಟ್ಟಿರೋಂಥ ಮೋದಕನ ಈ ಥರ ಬಿಡ್ತೇನೆ ನೋಡಿ. ಕುದಿ ನೀರಿಗೆನೆ ಹಾಕಬೇಕು, ಚೆನ್ನಾಗಿರುತ್ತೆ ನೋಡಿ. ಇದರಲ್ಲಿ ಎಷ್ಟು ಆಗುತ್ತೋ ಅಷ್ಟು ಮೋದಕನ ನಾವು ಹಾಕಬೇಕು. ಒಂದು 5 ನಿಮಿಷ ಅಥವಾ 6 ನಿಮಿಷ ಬೇಯಿಸಿದರೆ ಸಾಕು. ಇದನ್ನು ನಾವು ಕುದಿಸಿದ್ರೆ ಚೆನ್ನಾಗಿರುತ್ತೆ. ಹಬೆ ಮೇಲೆ ಬೇಯಿಸೋಕ್ಕಿಂತ ಈ ಥರ ನಾವು ಕುದಿಸ್ಕೊಂಡ್ಬಿಟ್ರೆ ಚೆನ್ನಾಗಿರುತ್ತೆ ಅಂಥೇಳಿ ನೋಡಿ. ಇದು ಒಂದೇ 2ರಿಂದ 3 ನಿಮಿಷ ಹಾಗೆ ಇರಲಿ. ಈಗ ನೋಡಿ ಕುದೀತಾ ಇದೆ ಎಲ್ಲ. ಈಗ ಕುದಿಯುವಾಗ ಸ್ವಲ್ಪ ನಾವು ಇದನ್ನ ಮಾಡಿದರೆ ಆಯಿತು, ಅವು ಅವಾಗಲೇ ತಿರುಗ್ತಾ ಇರ್ತವೆ ತಾನಾಗೆ. ಅದು ಅಷ್ಟು ಕುದೀಲಿ ಫ್ರೆಂಡ್ಸ್. ಒಂದು 5ರಿಂದ 6 ನಿಮಿಷ ಆದಮೇಲೆ ತೆಗೀನು. ನೋಡಿ, 5ರಿಂದ 6 ನಿಮಿಷ ಆಗಿದೆ. ಈಗ ನಾನು ತಕೊಂಡ್ಬಿಡ್ತೇನೆ ಫ್ರೆಂಡ್ಸ. ಇವನು ಯಾಕೆ ಈ ಥರ ಇಲ್ಲಿ ನೋಡಿ, ತಣ್ಣೀರು ತೊಗೊಂಡಿದ್ದೇನೆ ಒಂದು ಬೌಲಲ್ಲಿ, ತಣ್ಣೀರಲ್ಲಿ ಹಾಕ್ತೇನೆ. ಯಾಕಂತಂದ್ರೆ ಅಂಟ್ಕೊಳ್ಳೋದಿಲ್ಲ ಇವು ಒಂದ್ಕೊಂದು. ಆಮೇಲೆ ನಾವು ಬೇಯಿಸಿರೋದ್ರಿಂದ, ನೀರಲ್ಲಿ ಕುದಿಸಿರೋದ್ರಿಂದ ಅಂಟ್ಕೊಳ್ಳೋದಿಲ್ಲ ಅಂಥೇಳಿ ಅಷ್ಟೇ. 1ರಿಂದ 2 ನಿಮಿಷ ಅದಕ್ಕೆ ಕೂಡಲೇ ತೆಗೆದು ಬಿಡ್ಬೇಕು. ಇದನ್ನು ತಣ್ಣೀರಿಂದ ಹೊರಗೆ ತೆಗೆದು ಇಟ್ಬಿಡಬೇಕು ಫ್ರೆಂಡ್ಸ. ಈಗ ಉಳಿದಿರೋದು ಎಲ್ಲ ನಾನು ಕುದಿಸ್ಕೊತೇನೆ ಫ್ರೆಂಡ್ಸ್. ಇನ್ನೊಂದೇನು ಗೊತ್ತಾ, ಈ ನೀರು ಚೆಲ್ಲಬಾರ್ದು ಯಾವ ಕಾರಣಕ್ಕೂ. ಒಬ್ಬರು ಚೆಲ್ತೇವೆ, ಇಲ್ಲ ಅಂತಲ್ಲ, ಯಾವಾಗಲಾದ್ರೂ ಒಂದೊಂದ್ಸತಿ ಇದನ್ನ ನೀರು ಕುಡಿಬೇಕು, ತುಂಬ ಟೇಸ್ಟಿಯಾಗಿರುತ್ತೆ ಇದು ನೀರು. ಗೋಧಿ ಹಿಟ್ಟಿಗೆ ಉಪ್ಪೆಲ್ಲ ಹಾಕಿರೋದ್ರಿಂದ ತುಂಬ ರುಚಿಯಾಗಿರುತ್ತೆ. ಗೋಧಿ ಹಿಟ್ಟಿನ ಅಂಶ ಕೂಡ ಬಿಟ್ಟಿರುತ್ತಲ್ಲ, ಹಾಗಾಗಿ ಇದು ನೀರು ಕೂಡ ಯೂಸ್ ಮಾಡ್ತಾರೆ. ಈಗ ನಾನು ತಣ್ಣೀರಲ್ಲಿ ಬಿಟ್ಟಿದ್ದೇನೆ ನೋಡಿ. ಇಲ್ಲಿ ತಣ್ಣೀರಿಂದ ನಾನೀಗ ಹೊರಗೆ ತಕೊಂಡ್ಬಿಡ್ತೇನೆ ಫ್ರೆಂಡ್ಸ್. ಈಗ ಇಲ್ಲಿ ನೋಡಿ, ನೀರೆಲ್ಲ ಇದರೊಳಗಡೆ ಬಸಿತಾವ ಅಂಥೇಳಿ ಇದರೊಳಗಡೆ ಹಾಕ್ತೇನೆ. ಇಷ್ಟು ತುಂಬ ಟೇಸ್ಟಿಯಾಗಿರ್ತಾವು, ಸಖತ್ತಾಗಿರ್ತಾವೆ ಫ್ರೆಂಡ್ಸ. ಇದು ನಮ್ಮ ಕಡೆಯಲ್ಲೆಲ್ಲ ಏನು ಮಾಡ್ತಾರೆ ಗೊತ್ತಾ, ಡೆಲಿವರಿ ಆದವರಿಗೆಲ್ಲ ಈ ರೀತಿ ನಮ್ಮ ಕಡೆಯಲ್ಲಿ ಮಾಡಿಕೊಡ್ತಾರೆ. ಈ ರೀತಿ ಅನ್ನೋಕ್ಕಿಂತ ಕರ್ಚಿಕಾಯಿ ಮಾಡಿಕೊಡ್ತೀವಿ ನಾವು. ಮೋದಕ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ, ಎಲ್ಲಿ ಒಂಚೂರು ಒಡೆದಿಲ್ಲ, ಏನೂ ಆಗಿಲ್ಲ. ನಿಮಗೆ ಕಾಣ್ತಿರ್ಬೋದು. ಸರ್ವ್ ಮಾಡಿ ತೋರಿಸ್ತೇನೆ ನಾನು ನಿಮಗೆ. ನಾನು ತಣ್ಣೀರಿಂದ ತೆಗೆದು ಇಲ್ಲಿ ಜೋಡಿಸಿಟ್ಟಿದ್ದೀನಿ ಫ್ರೆಂಡ್ಸ. ಈ ಥರ ಬಂದಿದೆ ನಮ್ಮದು ಮೋದಕು. ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಸಖತ್ತಾಗಿದೆ, ತುಂಬ ಟೇಸ್ಟಿಯಾಗಿದೆ ಕೂಡ. ಕಟ್ ಮಾಡಿ ನೋಡಿ, ಇಲ್ಲಿ ಕಾಣುತ್ತಲ್ಲ ಎಷ್ಟು ನೋಡಿ, ಒಳಗಡೆ ಹೂರ್ಣ ಇದೆ, ಕಟ್ ಮಾಡಲಿಕ್ಕೆ ಆಗ್ತಾ ಇಲ್ಲ, ಅದಕ್ಕೆ ಬೇಡ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ, ಸಖತ್ತಾಗಿದೆ. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ಪ್ಲೀಸ್ ನಮ್ಮ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಮಳೆ ನೋಡಿ ಯಾವ ಥರ ಇದೆ. ಇಲ್ಲಿ ನಾನು ನೋಡಿ ಬಟ್ಟೆ ಹೊಲಿತಾ ಇದ್ದೀನಿ. ಕೂತೀಗ ಬಟ್ಟೆ ಹೊಲಿತಾ ಕೂತಿದ್ದೆ ನೋಡಿ.
ನೋಡಿ, ನಾನು ಬದನೆಕಾಯಿ ಅಂದರೆ ಗುಳ್ಳದು ಸ್ಟಫಿಂಗ್ ಬಜ್ಜಿ ಮಾಡಿದ್ದೀನಿ. ಒಳಗಡೆ ಗುಳ್ಳದೊಳಗಡೆ ಮಸಾಲೆ ಹಾಕಿ ಬಜ್ಜಿ ಮಾಡಿದ್ದೀನಿ. ಯಜಮಾನ್ರಿಗೆ ಕೊಡೋಣ ಬನ್ನಿ, ಈಗ ಏನು ಹೇಳ್ತಾರೆ ಕೇಳೋಣ. ತಗೋರಿ ಯಜಮಾನ್ರೆ, ಬಜ್ಜಿ ರೀ. ಇಲ್ಲಿ ಕಟ್ ಮಾಡಿದ ತಗೋರಿ. ಹ್ಞೂ, ಅದಲ್ಲ. ಸ್ಟಫಿಂಗ್ ಬಜ್ಜಿ ತಿಂದು ನೋಡ್ರಿ, ಖಾರ ಹೆಂಗೈತಿ? ಖಾರ ರೀ, ಮಾತಾಡ್ಲಿಕ್ಕೆ ಬರ್ತಾ ಇಲ್ಲ.
ಸರಿ ಉಂಟು, ಸರಿ ಉಂಟು, ಎಲ್ಲ ಸರಿ ಉಂಟು.
ಸರಿ ಉಂಟಾ? ನೋಡಿ ಹೇಗೆ ಬಂದಿದೆ ಬಜ್ಜಿ, ಮಸ್ತಾಗ್ಯಾವ ಫ್ರೆಂಡ್ಸ್, ಚೆನ್ನಾಗಿ ಬಂದಿದೆ.
ಅಮ್ಮ.
ಓ.
ಏನು ಮಾಡ್ತಿದ್ದಿ?
ನಾನು ಆಲೂಗಡ್ಡೆ ಬಜ್ಜಿ ಮಾಡತ್ತೀನಿ. ನೀವೇನ ವಿಡಿಯೋ ಮಾಡತ್ತೀರಾ?
ಹ್ಞೂ.
ಆಲೂಗಡ್ಡೆ ಬಜ್ಜಿ ಮಾಡತ್ತಿದ್ ನೋಡುವ.
ಓ.
ಇಲ್ಲಿ ಬಜ್ಜಿದು ಸ್ಟಫಿಂಗ್ ಮಾಡಿ ನೋಡಿ, ಇಲ್ಲಿ ಕಾಣಿಸ್ತೈತೆ?
ಹಾಂ ಹಾಂ ಹಾಂ.
ಫ್ರೆಂಡ್ಸ, ಆಲೂಗಡ್ಡೆದು ಬಜ್ಜಿ ಮಾಡತ್ತೀನಿ. ಆಲೂಗಡ್ಡೆ ಮತ್ತು ಬದನೆಕಾಯಿ ಎರಡೂ ಥರ ಮಾಡ್ತಾಯಿದ್ದೀನಿ ಇವತ್ತು ಒಂದೇ ದಿನದಲ್ಲಿ. ಹಾಗಾಗಿ ಆಲೂಗಡ್ಡೆ ಸಿಪ್ಪೆ ತೆಗಿತಾ ಇದ್ದೀನಿ ನೋಡಿ ಇಲ್ಲಿ. ಸಿಪ್ಪೆ ತೆಗೆದುಬಿಟ್ಟಾದರೂ ಮಾಡ್ಬೋದು, ಇಲ್ಲಾಂದರೆ ಹಾಗೆ ಆದರೂ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ. ಕ್ಲೀನ್ ಮಾಡಿ ತೊಳೆದು ನೀವು ಹಾಗೆ ಮಾಡಿದರೆ ಇನ್ನೂ ಚೆನ್ನಾಗಿರುತ್ತೆ. ನಾನಿಲ್ಲಿ ಹಾಗೆ ಮಾಡ್ತಾಯಿಲ್ಲ, ತೋರಿಸೋದಕ್ಕೋಸ್ಕರ ಸಿಪ್ಪೆ ತೆಗೆದುಬಿಟ್ಟೆ ಮಾಡ್ತಾಯಿದ್ದೀನಿ ನೋಡಿ. ಕಾಣ್ತಿರ್ಬೋದು ನಿಮಗೂ ಕೂಡ. ಮತ್ತು ಅದಕ್ಕೊಂದು ಸ್ಪೆಷಲ್ ಚಟ್ನಿ ರೆಡಿ ಮಾಡಿದ್ದೀನಿ, ಎಲ್ಲವನ್ನು ಹಾಕಿ. ಇದನ್ನು ಸ್ಟಫಿಂಗ್ ಇದನ್ನ ಒಳಗಡೆ ಹಾಕಿ ಬಜ್ಜಿ ಮಾಡತ್ತೀನಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರ್ತಾವು, ತುಂಬ ಚೆನ್ನಾಗಿರ್ತಾವು. ಆಲ್ರೆಡಿ ಇಲ್ಲಿ ಬಜ್ಜಿ ಹಿಟ್ಟು ಕೂಡ ಕಲಿಸಿಟ್ಟಿದ್ದೀನಿ, ಕಾಣ್ತಿರ್ಬೋದು ನಿಮಗೆ. ನೋಡಿ, ಈ ಥರ ನಾನೇ ಸಿಪ್ಪೆ ತೆಗಿತೇನೆ, ಈ ಥರದ್ದೆಲ್ಲ ತೆಗೆದ್ಬಿಟ್ಟು ಮಾಡ್ತಾ ಇರೋದು. ಇಲ್ಲಿ ನೋಡಿ, ಬಜ್ಜಿ ಹಿಟ್ಟು ಕೂಡ ಕಲಿಸಿದ್ದೀನಿ. ಸ್ವಲ್ಪ ಮಾಡ್ತಾ ಇರೋದ್ರಿಂದ ಇದು ಸ್ಪೆಷಲ್ ಚಟ್ನಿನೇ ಅಂತ ಹೇಳ್ಬೋದು. ಇದಕ್ಕೋಸ್ಕರನೇ ಮಾಡುವಂಥ ಚಟ್ನಿ. ಈಗ ಇದೆಲ್ಲ ಈಗ ಮಾಡ್ತೇನೆ ಫ್ರೆಂಡ್ಸ್. ಬಜ್ಜಿ ಮಾಡಿದ ಮೇಲೆ ಹೇಗೆ ಆಗಿದೆ ಅಂತೇಳಿ ತೋರಿಸ್ತೇನೆ. ನೋಡಿ, ನಾನು ಈಗ ಆಲೂಗಡ್ಡೆ ಬಜ್ಜಿ ಮಾಡ್ತಾಯಿದ್ದೀನಿ ಸ್ಟಫಿಂಗ್ದು. ಆವಾಗಲೇ ತೋರಿಸಿದ್ನಲ್ಲ ಚಟ್ನಿ ಅದೆಲ್ಲ ನಿಮಗೆ, ಈಗ ಹಾಕ್ತಾಯಿದ್ದೀನಿ ನೋಡಿ. ಮತ್ತು ಇದೇಗ ನಾನು ಆಲೂಗಡ್ಡೆ ಇದ್ರದ್ದು ಗುಳ್ಳ ಬಜ್ಜಿ ಕೂಡ ಮಾಡಿದೆ ಸ್ಟಫಿಂಗ್ದೇ. ಆವಾಗ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ ಫ್ರೆಂಡ್ಸ. ಇಲ್ಲಿ ನಿಮಗೆ ಕಾಣ್ತಿರ್ಬೋದು ನೋಡಿ, ಆಲೂಗಡ್ಡೆ ಎರಡು ಪೀಸ್ ಮಾಡಿ ಈ ಥರ ನಾನು ಚಟ್ನಿ ಮಾಡಿ ತುಂಬಿದ್ದೇನೆ. ಟೇಸ್ಟ್ ಅಂತೂ ಸೂಪರಾಗಿದೆ, ಮಸ್ತಾಗಿ ಬರುತ್ತೆ. ಎರಡೂ ರೆಸಿಪಿ ಬರ್ತವೆ ಫ್ರೆಂಡ್ಸ್, ತುಂಬ ಚೆನ್ನಾಗಿರ್ತವೆ. ನಾನೀಗ ಇಲ್ಲಿ ಹಾಕ್ತಾಯಿದ್ದೀನಿ ಮಾಡಿ. ಇಲ್ಲಿ ನೋಡಿ, ಈ ಥರ ಉಳಿದಿರೋಂಥದ್ದು ನೋಡಿ ಇಲ್ಲಿ ಆಲೂಗಡ್ಡೆ ಬಜ್ಜಿ ಯಾವ ಥರ ಬಂದವೆ. ಇಲ್ಲೊಂದು ಸ್ವಲ್ಪ ಮಾಡಿದ್ದೀನಿ, ಈಗ ಇಲ್ಲೊಂದು ಇಷ್ಟಿದೆ. ಈ ಮಳೆಗಾಲಕ್ಕೆ ಇದು ಬಜ್ಜಿ ಸೂಪರಾಗಿರುತ್ತೆ ನೋಡಿ. ಈಗ ಟರ್ನ್ ಮಾಡಿ ಹಾಕೋತೇನೆ ಇಲ್ಲಿ. ಇದೇನು ಸ್ಟಫಿಂಗ್ ಹೊರಗಡೆನೂ ಬರಲ್ಲ ಫ್ರೆಂಡ್ಸ, ಏನೂ ಆಗಲ್ಲ, ತುಂಬ ಚೆನ್ನಾಗಿರ್ತದೆ. ಈ ಮಳೆಗಾಲಕ್ಕೆ ಬಜ್ಜಿ ಸೂಪರ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಮಳೆ ಬರುವಾಗ ಚಹಾ ಕಾಫಿ ಒಟ್ಟಿಗೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ಜಾಸ್ತಿ ಈ ಕಡೆಗೆ ಎಲ್ಲೂ ಮಾಡಲ್ಲ, ಇನ್ನೂ ಉತ್ತರ ಕರ್ನಾಟಕ ಸೈಡು ಮಾಡ್ತಾರೆ ಇದನ್ನು ಜಾಸ್ತಿ. ನೋಡಿ ಬಜ್ಜಿ ಯಾವ ಥರ ಇದೆ, ತುಂಬ ಚೆನ್ನಾಗಿದೆ, ಸೂಪರಾಗಿದೆ ಎಲ್ಲ. ನಾನು ಇವತ್ತು ಎಷ್ಟು 2-3 ರೆಸಿಪಿ ಮಾಡಿದ್ದೇನೆ ಫ್ರೆಂಡ್ಸ. ಬೆಳಗ್ಗೆ ಒಂದು ದೋಸೆ ರೆಸಿಪಿ, ಈಗ 2 ಆಲೂಗಡ್ಡೆ ಬಜ್ಜಿ ಮತ್ತು ಗುಳ್ಳ ಬಜ್ಜಿ 2 ಮಾಡಿದೆ. ಒಟ್ಟಿಗೆ ಇವತ್ತು 3 ರೆಸಿಪಿ ಬಂದಿದೆ. ಇವತ್ತು ರೆಸಿಪಿ ನಿಧಾನಕ್ಕೆ ಹಾಕ್ತೇನೆ 2 ಚಾನಲಲ್ಲಿ. ಈಗ ಇವತ್ತು ಹಾಗೆ ನಾನು ಟೆಂಪ್ರರಿ ಹಾಕ್ತೇನೆ. ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಮಸ್ತಾಗಿ ಬರ್ತಾಯಿದೆ ಬಜ್ಜಿ. ಈಗ ಇಲ್ಲಿ ನಾನು ತೆಗಿತೇನೆ ನೋಡಿ, ಕಾಣ್ತಿರ್ಬೋದಲ್ಲ ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿದಾವೆ. ಇದು ಆಲೂಗಡ್ಡೆ ಬಜ್ಜಿ. ನಾನು ನಿಮಗೆ ಬದನೆಕಾಯಿ ಬಜ್ಜಿ ತೋರಿಸ್ಲಿಕ್ಕಾಗಲಿಲ್ಲ ಅವಾಗ, ಹಾಗೆ ಮಾಡಿದೆ. ಹಾಗಾಗಿ ಈಗ ಇದನ್ನು ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಈ ಥರ ಒಳಗಡೆ ಖಾರ ಹಾಕಿ, ಮಸಾಲೆ ಖಾರ ಹಾಕಿ ಮಾಡಿದರೆ ಇನ್ನೂ ಚೆನ್ನಾಗಿರುತ್ತೆ. ನೋಡಿ ಈ ಥರ ಬಂದಿದೆ. ಹೇಗೆ ಬಂದಿದೆ ಅಂಥೇಳಿ ಹೇಳಿ ನಮಗೆ.